ನಮಸ್ಕಾರ, welcome back to Bhuvi Nenapu YouTube channel. Thumbnail ನೋಡಿದಾಗೆ ಇವತ್ತೆಲ್ಲ ನಾನು ನೆಕ್ಲೆಸ್ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ನೋಡಿ, ಈ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ. ನೋಡಿ, ಈ ನೆಕ್ಲೆಸ್ಸು ಕೂಡ ತುಂಬಾ ಚೆನ್ನಾಗಿದೆ. ಡಿಸೈನ್ ಅಂತೂ ಒನ್ ನೆಕ್ಲೆಸ್ ಥರ ಇನ್ನೊಂದು ನೆಕ್ಲೆಸ್ ಇಲ್ಲ. ಎಲ್ಲ ನೆಕ್ಲೆಸ್ದು ತುಂಬ ಡಿಸೈನ್ಸ್ ಚೇಂಜ್ ಚೇಂಜ್ ಇದೆ. ಹಾಗೆ ಎಲ್ಲ ನೆಕ್ಲೆಸ್ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಸ್ಟೋನಲ್ಲೂ ಇದೆ ನೆಕ್ಲೆಸ್ಸು. ಈ ನೆಕ್ಲೆಸ್ಸು ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಸ್ಟೋನ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಇದನ್ನು ತುಂಬ ಚೆನ್ನಾಗಿದೆ. ಒಂದಂತಲ್ಲ, ಎಲ್ಲ ನೆಕ್ಲೆಸ್ಸು ಕೂಡ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಬಂದಿದೆ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲ ನೆಕ್ಲೆಸ್ಸು ತುಂಬ ಚೆನ್ನಾಗಿದ್ದಾವೆ. ನಿಮಗೆ ಯಾವುದಾದ್ರೂ ನೆಕ್ಲೆಸ್ ಇಷ್ಟ ಆದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ. ನಿಮಗೆ ಯಾವ ನೆಕ್ಲೆಸ್ ಇಷ್ಟ ಆಗಿರುತ್ತೆ ಆ ನೆಕ್ಲೆಸ್ ಫೋಟೋನ ಹಾಕಿ ಆ ನಂಬರ್ಗೆ ವಾಟ್ಸಪ್ ಮಾಡಿ. ವಿಡಿಯೋ ನೋಡಿದ ತಕ್ಷಣವೇ ಆದಷ್ಟು ಬೇಗ ವಾಟ್ಸಪ್ ಮಾಡಿ, ಇಲ್ಲಾಂದರೆ ಸ್ಟಾಕ್ಔಟ್ ಆಗಿಬಿಡುತ್ತೆ. ನೋಡಿ, ಈ ನೆಕ್ಲೆಸ್ ಸ್ಟೋನ್ ನೆಕ್ಲೆಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರ್, ಮೂರು ಕಲರ್ ಇದೆ ಈ ನೆಕ್ಲೆಸ್ಸಲ್ಲಿ. ಇದು ಫುಲ್ ಸೆಟ್ ನೆಕ್ಲೆಸ್ ಇದೆ, ಇಯರಿಂಗ್ಸ್ ಅದು ಎಲ್ಲನೂ ಬರುತ್ತೆ. ನೋಡಿ, ಈ ನೆಕ್ಲೆಸ್ಸು ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರ್ ಇದೆ. ನೋಡಿ, ಪ್ಯಾಟರ್ನ್ ಅಂತೂ ನೆಕ್ಲೆಸ್ಸಿಂದು ಒಂದು ಥರ ಇದ್ದದ್ದು ಇನ್ನೊಂದು ಥರ ಇಲ್ಲ, ಎಲ್ಲ ನೆಕ್ಲೆಸ್ದು ಚೇಂಜ್ ಚೇಂಜ್ ಇದೆ. ಈ ನೆಕ್ಲೆಸ್ ಸೆಟ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಸ್ಟೋನ್ ನೆಕ್ಲೆಸ್ ಅಂತೂ ಒನ್ ಆಫ್ the best ಅಂತ ಹೇಳ್ಬೋದು. ನೋಡಿ, ಹಾಗೆ ಪೂರ್ತಿ ವಿಡಿಯೋನ ವಾಚ್ ಮಾಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಆ ನೆಕ್ಲೆಸ್ನ ಫೋಟೋ ಸ್ಕ್ರೀನ್ಶಾಟ್ ತೆಗೆದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ. ಆ ನಂಬರ್ಗೆ ವಿಡಿಯೋ ನೋಡಿದ ತಕ್ಷಣ ಆದಷ್ಟು ಬೇಗನೆ ನೀವು ವಾಟ್ಸಪ್ ಮಾಡಿ. ಯಾಕಂದರೆ ನಾನು ಸೀರೆ ವಿಡಿಯೋ ಹಾಕಿದಾಗ ತುಂಬ ಜನ ಮೆಸೇಜ್ ಹಾಕಿದ್ದೀರಾ, ತುಂಬ ಜನಕ್ಕೆ ಸೀರೆ ಸಿಕ್ಕಿಲ್ಲ, ಸಾರಿ. ಹಾಗಾಗಿ ವಿಡಿಯೋ ನೋಡಿದ ತಕ್ಷಣವೇ ನೀವು ವಾಟ್ಸಪ್ ಮಾಡಿ. ಧನ್ಯವಾದಗಳು.